Hi all, welcome back to my YouTube channel. Sweet ಅಂದರೆ ಯಾರಿಗಿಷ್ಟ ಆಗೋದಿಲ್ಲ ಹೇಳಿ? ಎಲ್ರಿಗೂ ಇಷ್ಟ ಆಗುತ್ತೆ. ಬೆಲ್ಲದಿಂದ ಒಂದು ಸೂಪರ್ ಡೂಪರ್ ಆದಂತಹ ಸ್ವೀಟ್ ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ತೀನಿ. ಅದುವೇ Banana Halwa. ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು: ಎಂಟರಿಂದ ಹತ್ತು ಪಚ್ಚಬಾಳೆಹಣ್ಣು, ಒಂದರಿಂದ ಎರಡು ಮೀಡಿಯಮ್ ಸೈಜ್ ಬೆಲ್ಲ, ಹಾಗೆಯೇ ಐದರಿಂದ ಆರು ಗೋಡಂಬಿ, ಐದರಿಂದ ಆರು ಬಾದಾಮಿ, ಎರಡರಿಂದ ಮೂರು ಏಲಕ್ಕಿ, ತುಪ್ಪ. ಮೊದಲಿಗೆ ಒಂದು ಪ್ಯಾನಲ್ಲಿ ಪೀಸ್ ಮಾಡಿಕೊಂಡಿರುವಂತಹ ಬೆಲ್ಲವನ್ನು ಹಾಕಿ, ಸ್ವಲ್ಪ ಪ್ರಮಾಣದ ನೀರನ್ನು ಹಾಕಿ ಬೆಲ್ಲ ಸಂಪೂರ್ಣವಾಗಿ ಕರಗುವವರೆಗೂ ಕುದಿಸಬೇಕು. ಸಂಪೂರ್ಣವಾಗಿ ಪಾಕ ತೆಗೆಯುವ ಅವಶ್ಯಕತೆ ಇಲ್ಲ. ಬೆಲ್ಲ ಕರಗಿದ್ದರಷ್ಟೇ ಸಾಕು ಈ ಒಂದು ಸಿಹಿ ತಿನಿಸಿಗೆ. ಬೆಲ್ಲವನ್ನು ನಾನು ಮೀಡಿಯಮ್ ಫ್ಲೇಮಲ್ಲಿ ಕುದಿಲಿಕ್ಕೆ ಬಿಟ್ಟು ಬಾಳೆಹಣ್ಣನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬಾಳೆಹಣ್ಣಿನಿಂದನೂ ಈ ಥರ ಸ್ವೀಟ್ನ ಮಾಡ್ಬೋದು. ಟೇಸ್ಟು ಸಹ ಅಷ್ಟೇ ಚೆನ್ನಾಗಿರುತ್ತೆ. ಯಾಕಂದರೆ ಬಾಳೆಹಣ್ಣಿನ ಜೊತೆ ಬೆಲ್ಲ ಸೇರಿದರೆ ಅದ್ಭುತ ರುಚಿ ಆಗುತ್ತೆ. ಬೆಲ್ಲ ಕುದೀತಾ ಇದೆ ನೋಡಿ. ಕುದಿಯೋ ಅಷ್ಟರಲ್ಲಿ ನಾನು ಬಾಳೆಹಣ್ಣೆಲ್ಲನೂ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ ಅಂತ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಂಪ್ಲೀಟ್ ಒಂದು ಏಯ್ಟ್ ಟು ಟೆನ್ ಇತ್ತು ಬಾಳೆಹಣ್ಣು, ಅಷ್ಟನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಪುಟ್ಟ ಬಾಳೆಹಣ್ಣಿಗಿಂತ ಪಚ್ಚ ಬಾಳೆಹಣ್ಣು ಚೆನ್ನಾಗಿರುತ್ತೆ ಸ್ವೀಟ್ ಪ್ರಿಪೇರ್ ಮಾಡೋದಕ್ಕೆ. ಪುಟ್ಟ ಬಾಳೆಹಣ್ಣು ಅಷ್ಟು ಟೇಸ್ಟ್ ಇರೋದಿಲ್ಲ, ಅದಕ್ಕೋಸ್ಕರ ಈ ಒಂದು ಬಾಳೆಹಣ್ಣು ಏನು ಕಟ್ ಮಾಡ್ಕೊಂಡಿರ್ತೀವಿ ಇದನ್ನು ಮಿಕ್ಸರ್ ಗ್ರೈಂಡ್ ಗ್ರೈಂಡರ್ಗೆ ಹಾಕಿ ಪೇಸ್ಟ್ ಆಗೋವರೆಗೂ ರುಬ್ಬಬೇಕು. ಆ ಪೇಸ್ಟ್ ಆದರೆ ಮಾತ್ರ ಸ್ವೀಟ್ ಮಾಡಲಿಕ್ಕೆ ಚೆನ್ನಾಗೋದು, ಸ್ವೀಟು ಪರ್ಫೆಕ್ಟಾಗಿ ಆಗುತ್ತೆ. ಬೆಲ್ಲ ಫೈನಲ್ ಸ್ಟೇಜಲ್ಲಿ ಕರಗ್ತಾ ಇದೆ. ಇನ್ನೊಂದು ಸ್ವಲ್ಪ ಸ್ವಲ್ಪ ಪೀಸ್ ಇದೆ ನೋಡಿ, ಸಣ್ಣ ಸಣ್ಣ ಪೀಸು, ಅದು ಸಹ ಕರಗಬೇಕು. ಸಣ್ಣ ಪೀಸು ಸಹ ಉಳಿಬಾರ್ದು, ಅಷ್ಟರ ಮಟ್ಟಿಗೆ ಕರಗಬೇಕು. ಈ ಸೈಡು ನಾನು ಮಿಕ್ಸರ್ ಗ್ರೈಂಡರ್ಗೆ ಕಟ್ ಮಾಡ್ಕೊಂಡಿದ್ದಂತಹ ಬಾಳೆಹಣ್ಣನ್ನು ಹಾಕ್ಕೊಂಡು ಪೇಸ್ಟ್ ಆಗೋವರೆಗೂ ರುಬ್ಕೊಳ್ತಾ ಇದ್ದೀನಿ. ನೋಡಿ, ರುಬ್ಕೊಂಡಾಯಿತು. ರುಬ್ಕೊಂಡಿರುವಂತಹ ಬಾಳೆಹಣ್ಣಿನ ಮಿಶ್ರಣವನ್ನು ಒಂದು ಬಾಂಡಲಿಗೆ ಹಾಕಿ ಅದಕ್ಕೆ ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸೌಟಲ್ಲಿ ಬಾಳೆಹಣ್ಣಿನ ಮಿಶ್ರಣವನ್ನು ಈ ಥರ ಬಾಡಿಸ್ತಾನೆ ಇರಬೇಕು. ಬಾಳೆಹಣ್ಣಿನ ಮಿಶ್ರಣ ಬಾಣಲಿಯನ್ನು ಬಿಡುವವರೆಗೂ, ಆ ಪ್ರಮಾಣ ಆಗೋವರೆಗೂ ಬಾಡಿಸ್ತಾನೆ ಇರಬೇಕು. ಕಟ್ ಮಾಡ್ಕೊಂಡಿರುವಂತಹ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಈ ಒಂದು ಸ್ವೀಟ್ ಮಾಡೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಪ್ರಿಪೇರ್ ಆದಮೇಲೆ ನೀವು ತಿಂತಾ ಇದ್ದರೆ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಓಕೆ, ಇಷ್ಟು ಟೈಮ್ ಹಿಡ್ದಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ಮಿಕ್ಸ್ ಮಾಡ್ತಾನೆ ಇರಬೇಕು, ಮಾಡ್ತಾನೆ ಇರಬೇಕು. ಬಾಣಲಿ ಬಿಡೋವರೆಗೂ ಮಿಕ್ಸ್ ಮಾಡ್ತಾನೆ ಇರಬೇಕು.
ಈ ಥರ ಹಲ್ವಾ ಐಟಮ್ಸು ನೀವು ಮನೇಲಿ ಮಾಡ್ತೀರಾ ಅಂತ ಅಂದರೆ ಟೈಮ್ ಹಿಡ್ದೇ ಹಿಡಿಯುತ್ತೆ. ಬಟ್ ಹೊರಗಡೆ ಮಾಡೋದಕ್ಕಿಂತ ಮನೆಯಲ್ಲಿ ನೀವು ಏನೇ ಡಿಶ್ ಪ್ರಿಪೇರ್ ಮಾಡಿದ್ರು, ಸ್ವೀಟ್ ಪ್ರಿಪೇರ್ ಮಾಡಿದ್ರು ಅದು ಹೆಲ್ದಿಯಾಗಿರುತ್ತೆ. ಯಾಕೆಂದರೆ ಅದನ್ನು ನೀವೇ ಮಾಡ್ತಾಯಿದ್ದೀರಾ, ಅದಕ್ಕೆ ಯಾವುದೇ ಕಲ್ಲರ್ ಹಾಕಲ್ಲ. ಯಾವುದೇ ನೀವು ಆಯಿಲ್ ಯೂಸ್ ಮಾಡುವಾಗ ಅಥವಾ ಸ್ವೀಟ್ಗೆ ತುಪ್ಪ ಯೂಸ್ ಮಾಡುವಾಗ್ಲೂ ಹೆಲ್ದಿಯಾಗಿ ಕ್ಲೀನಾಗಿ ಚೆನ್ನಾಗಿರೋವಂಥ ಒಂದು ಇಂಗ್ರೀಡಿಯೆಂಟ್ಸ್ನ ನೀವು ಯೂಸ್ ಮಾಡೋದು. ಸೊ ನಿಮಗೆ ಗೊತ್ತಿರುತ್ತೆ ನೀವು ಹೆಲ್ದಿಯಾಗಿ ಪ್ರಿಪೇರ್ ಮಾಡ್ತಾಯಿದ್ದೀರಾ ಅಂತ. ಸೊ ಅದು ನಿಮ್ಮ ಹೆಲ್ತ್ಗೆ ತುಂಬ ಚೆನ್ನಾಗಿದ್ದೇ ಇರುತ್ತೆ. ಮಿಕ್ಸ್ ಆಗ್ತಾನೆ ಇರುತ್ತೆ. ಅದು ಬಾಣಲಿಯನ್ನು ಬಿಡೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಕುದೀತಾ ಇರುತ್ತೆ ನೋಡಿ, ಕುದೀತಾ ಇದೆ ಕುದೀತಾ ಇದೆ. ಡ್ರೈ ಫ್ರೂಟ್ಸು ತುಂಬ ಚೆನ್ನಾಗಿರುತ್ತೆ ಹಲ್ವಾ ಐಟಮ್ಸ್ಗೆ. ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಿದ್ದು ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ನಂಗೆ ಡ್ರೈ ಫ್ರೂಟ್ಸ್ ಅಂದರೆ ತುಂಬ ಇಷ್ಟ. ಒಂದು ಪ್ರಮಾಣದಲ್ಲಿ ಮಿಕ್ಸ್ ಆಗಿ ಬಾಳೆಹಣ್ಣಿನ ಮಿಶ್ರಣ. ನಂತರ ನಾನು ಕರಗಿದಂತಹ ಬೆಲ್ಲದ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ನೀವು ಒಂದು ಆ್ಯಾವ್ರೇಜಾಗಿ ಬಾಳೆಹಣ್ಣಿನ ಒಂದು ಪೇಸ್ಟ್ ಏನಿದೆ ಒಂದು ಹದವಾಗಿ ಬೆಂದಮೇಲೆ ಬೆಲ್ಲದ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕುದೀತಾ ಇದೆ ನೋಡಿ. ಜಾಸ್ತಿ ಹೊತ್ತು ಬಿಡ್ಲಕ್ಕೆ ಹೋಗಬಾರ್ದು, ಹಾಗೆ ಕುದೀಲಿ ಅಂತ. ನೀವು ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು, ಬಾಡಿಸ್ತಾನೆ ಇರಬೇಕು. ಬಾಣಲಿಯನ್ನು ಈ ಒಂದು ಮಿಶ್ರಣ ಬಿಡುವವರೆಗೂ ಮಿಕ್ಸ್ ಮಾಡಿದ್ರೆ ಮಾತ್ರ ಹಲ್ವಾ ಚೆನ್ನಾಗಿ ಆಗೋದು. ಹಾಗೆ ಬೇಗ ನೀವು ತೆಗೆದುಬಿಟ್ರೆ ಬಾಣಲಿಯಿಂದ ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ, ತಿಕ್ಕಾಗಿರೋದಿಲ್ಲ, ಪಾಯಸ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬಾಣಲಿ ಬಿಡೋವರೆಗೂ ವೆಯ್ಟ್ ಮಾಡಬೇಕಾಗತ್ತೆ. ಕೆಲವರಿಗೆ ಸ್ವೀಟ್ ಸ್ವಲ್ಪನೂ ಇಷ್ಟ ಆಗೋದಿಲ್ಲ, ಕೆಲವರಿಗೆ ಸ್ವೀಟ್ ಅಂದರೆ ಪಂಚಪ್ರಾಣ ಅನ್ನೋ ಥರ ಇರುತ್ತೆ. ಸೊ ನನಗೆ ಆ್ಯಾವ್ರೇಜ್ ತುಂಬ ಇಷ್ಟ ಅಂತನೂ ಅನ್ನೋಕ್ಕಾಗಲ್ಲ, ತುಂಬ ಇಷ್ಟ ಇಲ್ಲ ಅಂತನೂ ಅನ್ನೋಕ್ಕಾಗಲ್ಲ. ಒಂದರಿಂದ ಎರಡು ಸ್ವೀಟು ಅದೇ ನನಗೆ ಮ್ಯಾಕ್ಸಿಮಮ್ಮು. ತುಂಬ ಅಂತೂ ತಿನ್ನೋಕೆ ಹೋಗೋದಿಲ್ಲ, ಅಪರೂಪಕ್ಕೆ ಒನ್ ಟು ಟು ಅಷ್ಟೇ ನಾನು ತಿನ್ನೋದು ಸ್ವೀಟ್ನ. ಕೆಲವೊಂದು ಸ್ವೀಟ್ ನನಗೆ ಚಂಪಾಕಲಿ ತುಂಬ ಇಷ್ಟ, ಹಲ್ವಾ ಇಷ್ಟ, ಬಟ್ ತುಂಬ ಇಷ್ಟ ಅಂತ ಏನಿಲ್ಲ. ಚಂಪಾಕಲಿ, ಕೋವಾ ಐಟಮ್ಸ್ ನಂಗೆ ತುಂಬ ಇಷ್ಟ. ಡ್ರೈ ಫ್ರೂಟ್ಸ್ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಸ್ಕಿನ್ಗೆ ಒಳ್ಳೆಯದು, ಮತ್ತು ಬೋನ್ಸ್ಗೆ ಒಳ್ಳೆಯದು. ಸೊ ಡ್ರೈ ಫ್ರೂಟ್ಸ್ ರೆಗ್ಯುಲರಾಗಿ ತೊಗೋಬೋದು. ಬಟ್ ಶುಗರ್ ಇರೋರು ಡ್ರೈ ಫ್ರೂಟ್ಸ್ನ ರೆಗ್ಯುಲರಾಗಿ ತೊಗೋಬಾರ್ದು, ಶುಗರ್ ಕಂಟೆಂಟ್ ಇರುತ್ತಲ್ಲ, ಸೊ ಶುಗರ್ ಜಾಸ್ತಿ ಆಗೋ ಆಗ್ಬೋದು. ಈ ಸ್ವೀಟು ಅಷ್ಟೇ, ಶುಗರ್ ಇರೋರು ಜಾಸ್ತಿ ತಿನ್ನೋಕ್ಕೆ ಹೋಗಬಾರ್ದು. ಟೇಸ್ಟ್ಗೆ ಒಂದು ಹಾಫ್ ಒನ್ ತಿನ್ಬೋದು. ಅದು ನೀವು ತುಂಬ ದಿನ ಸ್ವೀಟೇ ತಿಂದಿಲ್ಲ ಅಂದರೆ you can eat. Otherwise ನೀವು ಸ್ವೀಟ್ ಜಾಸ್ತಿ ತಿನ್ನೋರಾಗಿದ್ದರೆ, ಶುಗರ್ ಇರೋರು ತಿನ್ನೋಕೆ ಹೋಗಬೇಡಿ ದಯವಿಟ್ಟು. ಯಾಕಂದರೆ ಡ್ರೈ ಫ್ರೂಟ್ಸ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿರೋದ್ರಿಂದ ಅಥವಾ ಡ್ರೈ ಫ್ರೂಟ್ ಇಲ್ದೇ ಕೇವಲ ಬೆಲ್ಲ ಮತ್ತು ಬಾಳೆಹಣ್ಣು ತುಪ್ಪ ಯೂಸ್ ಮಾಡ್ಕೊಂಡು ನೀವು ಮಾಡ್ಕೊಂಡು ತಿನ್ಬೋದು ಶುಗರ್ ಇರುವಂಥವ್ರು. ಯಾಕೆ ಅಂದರೆ ಶುಗರ್ ಜಾಸ್ತಿ ಆಗಿಬಿಟ್ರೆ ಡ್ರೈ ಫ್ರೂಟ್ಸ್ ತಿಂದ್ಬಿಟ್ಟು ಅದು ಸು ತುಂಬ ಕಷ್ಟ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವೇನೇ ಒಂದು ಪದಾರ್ಥವನ್ನು ಸೇವನೆ ಮಾಡ್ತಾಯಿದ್ದೀರ, ಒಂದು ತಿಂಡಿಯನ್ನು ಅಂತಂದರೆ ನಿಮ್ಮ ಆರೋಗ್ಯ ಹೇಗಿದೆ ಅದನ್ನು ನೋಡಿಕೊಂಡು ನೀವು ತಗೋಬೇಕಾಗತ್ತೆ. ಸುಮ್ಮನೆ ವಿತೌಟ್ ಎನಿ ಒಂದು ಪ್ರಿಕಾಷನ್ಸ್ ನೀವು ಯಾವುದೇ ಫುಡ್ನ ತೊಗೊಳಕ್ಕೆ ಹೋಗ್ಬಾರ್ದು. ಏನು ತಿಂದರೆ ನಿಮ್ಮ ಬಾಡಿ ಹೇಗೆ ರಿಯಾಕ್ಟ್ ಮಾಡುತ್ತೆ, ಏನು ಸಮಸ್ಯೆ ಇದೆ, ಏನಾದರೂ ಕಾಯಿಲೆ ಇದೆಯಾ, ಅದು ನೋಡಿಕೊಂಡು ಅದಕ್ಕೆ ತಕ್ಕನಾದಂತಹ ಆಹಾರವನ್ನು ನೀವು ಸೇವಿಸಿದ್ರೆ ಹೆಲ್ತು ಚೆನ್ನಾಗಿರುತ್ತೆ. ನೋಡಿ, ಬಿಡ್ತಾ ಇದೆ ಬಾಣಲಿಯನ್ನು ಈ ಒಂದು ಮಿಶ್ರಣ. ಈ ಥರ ಸಂಪೂರ್ಣವಾಗಿ ಬಾಣಲಿಯನ್ನು ಬಿಟ್ಟಾಗ ಆ ಒಂದು ಹಲ್ವ ಏನು ನೀವು ಪ್ರಿಪೇರ್ ಮಾಡ್ತಾ ಇದ್ದೀರಾ ಅದನ್ನು ನೀವು ಒಂದು ಪಾತ್ರೆಗೆ ಹಾಕಿ ಕಟ್ ಮಾಡಿದಾಗ ಒಂದು ಹದವಾಗಿ ಬರುತ್ತೆ, ನೀಟಾಗಿ ಪೀಸ್ ಆಗುತ್ತೆ. ಇಲ್ಲ ಅಂತಂದರೆ ಸರಿಯಾಗಿ ಆಗೋದಿಲ್ಲ. ಅದಕ್ಕೋಸ್ಕರ ಕಂಪ್ಲೀಟ್ ಆದಮೇಲೆ ಈ ಒಂದು ಹಲ್ವ ಹಲ್ವದ ಮಿಶ್ರಣ ನೀವು ಒಂದು ಪ್ಲೇಟ್ ಅಥವಾ ಒಂದು ಬಾಕ್ಸ್ ಏನು ಬೇಕೋ ಅದರಲ್ಲಿ ತುಪ್ಪವನ್ನು ಹಾಕಿ ನಂತರ ರೆಡಿಯಾಗಿರುವಂಥ ಮಿಶ್ರಣವನ್ನು ಹಾಕಿ ನೀವು ಮುಂಚೆನೇ ಈ ಥರ ಕಟ್ ಮಾಡ್ಕೊಂಡ್ಬಿಟ್ರೆ ಹಾರಿದ ಮೇಲೆ ಪೀಸ್ ಚೆನ್ನಾಗಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮುಂಚೆನೇ ನಾನು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಲ್ವದ ಥರನೇ ಸ್ವಲ್ಪ ಅಂಟಂಟು ಥರ ಇರುತ್ತಲ್ಲ ಹಲ್ವ, ಅದೇ ಥರ ಆಗಿತ್ತು. ಆರಿದ ಮೇಲೆ ತಿನ್ನೋಕ್ಕಂತೂ ಸಖತ್ತಾಗಿತ್ತು. ಬನಾನಾ ಹಲ್ವಾ ಸವಿಯಲು ಸಿದ್ಧ. ನೀವು ಸಹ ಬನಾನಾ ಹಲ್ವಾ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you all.